Hello friends, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನಾನು ಆರಾಮದಿ ನೋಡಿರಿ. ನಾವು ಇವತ್ತು ನಮ್ಮ ಕಡೆ ಸ್ಪೆಷಲ್ ರೀ ಪೂ ಪುಟಾಣಿ ಹಿಟ್ಟಿನ ಸಾಂಬಾರು ಮತ್ತು ಪುರಿ ಮಾಡೋದನ್ನು ಹೇಗೆ ಮಾಡೋದನ್ನು ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೇನೆ ರೀ. ಇದಕ್ಕೆ ಒಂದು ಪಾವು ಕೆ ಜಿ ಮೈದಾ ಹಿಟ್ಟು ತೊಗೊಂಡೇನಿ ರೀ ನಾನು. ಒಂದು ಮೂರು ನಾಲ್ಕು ಮಂದಿಗೆ ಆಗುವಷ್ಟು ನಾನು ಹಿಟ್ಟು ಒಂದು ಪಾವು ಕೆ ಜಿ ಹಿಟ್ಟು ಸಾಕಾಗುತ್ತೆ. ಮತ್ತು ನಾಲ್ಕು ಚಿರೋಟಿ ರವೆ, ಬ ಬಾಂಬೆ ರವೆ ಆದರೂ ಹಾಕಿ ಚಿರೋಟಿ ರವೆ ಆದರೂ ಹಾಕಿ, ಚಿರೋಟಿ ರವೆ ಆದ್ರೆ ಬೇಗ ನೆನೆಯುತ್ತೆ. ಮತ್ತು ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ಮೊದಲು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಚಿಮ್ಕೊಡೋದು ನಾದ್ರಿ. ನೋಡಿರಿ ಈ ಥರ ನಾನು ನಾದೇನು ರೀ, ನಾದ್ ಸಾಫ್ಟ್ ಆಗ್ಬೇಕ್ರಿ, ತುಂಬ ಗಟ್ಟಿನೂ ಇರಲ್ಲ, ತುಂಬ ಮೆತ್ತಗೂ ಇರಬಾರ್ದು ರೀ. ಕರೆಕ್ಟಾಗಿ ಈ ಥರ ಬಂದಿದೆ ನೋಡಿರಿ. ಹಿಂಗೆ ಮಾಡ್ಬೇಕ್ರಿ. ನಾದಿದ ಮೇಲೆ ಇನ್ನೊಂದು ಸ್ವಲ್ಪ ಮಿಜ್ಕೊಂಡು ಪುರಿ ಮಾಡೋಣ ರೀ ಆಮೇಲೆ. ಈಗ ನೋಡಿರಿ ಬಾ ಅದು ಅದಕ್ಕೆ ಸಾಂಬಾರ್ಗೆ ರೆಡಿ ಮಾಡಾಕತ್ತೇನೆ ರೀ. ಅದಕ್ಕೆ ಈರುಳ್ಳಿ ಕಟ್ ಮಾಡಿದ್ದು ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿ ಅರಿಶಿನ ಹಾಕಿ ಒಗ್ಗರಣೆ ಕೊಟ್ಟೇನಿ ರೀ. ಟೊಮೆಟೊ ಉಪ್ಪಿಟ್ಟಿಗೆ ಯಾವ ಥರ ಒಗ್ಗರಣೆ ಕೊಡ್ತೇವೆ ನೋಡಿರಿ, ಅದೇ ಥರ ಒಗ್ಗರಣೆ ಕೊಟ್ಟು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬೇಕು ರೀ. ಒಂದು ಬಟ್ಲ ಸಕ್ಕರೆ ಹಾಕ್ಬೇಕು ರೀ. ಸಕ್ಕರೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ಮತ್ತು ಆಮೇಲೆ ಎಲ್ಲ ಆದಮೇಲೆ ಸ್ವಲ್ಪ ಒಂದೆರಡು ಗ್ಲಾಸ್ ಉಗುರು ಬೆಚ್ಚಗೆ ಆಗುವ ಮಟ್ಟ ನೀರು ಕಾಸಿದ ಮೇಲೆ ಅದೇನು ಪುಟಾಣಿ ಹಿಟ್ಟು ನಾವು ಮಿಕ್ಸರ್ದಾಗ ಪೌಡ್ರ್ ಮಾಡ್ಕೊಂಡಿರಿ ಮಾಡ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಾಕಿಬಿಡ್ಬೇಕು ರೀ. ಎರಡು ಕಪ್ನಷ್ಟು ಪುಟಾಣಿ ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಆಗ್ಬೇಕು ರೀ ಅದು. ಅದನ್ನು ಕುದಿಸ್ಬಾರ್ದು ರೀ. ಹಾ ಹಿಟ್ಟು ಹಾಕಿ ತಿರ್ಗಿದ ತಕ್ಷಣ ಬಂದ್ ಮಾಡಿಬಿಡ್ಬೇಕು ರೀ. ಕುದಿಸಿದ್ರೆ ಮತ್ತೆ ಒಂಥರ ಸಾಂಬಾರು ಗತಿ ಆಗಿರ್ತೈತೆ. ಉಗುರು ಬೆಚ್ಚಗೆ ಕಾಸಿ ಆಮೇಲೆ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಬಂದ್ ಮಾಡಿಬಿಡ್ಬೇಕು ರೀ. ಅದನ್ನು ಗ್ಯಾಸಿಂದ ಇಳಿಸ್ಬಿಡ್ರಿ. ಆಮೇಲೆ ನೋಡಿರಿ ಇಲ್ಲಿ ನಾನು ಪುರಿ ಮಾಡಕತ್ತೀನಿ. ಪುರಿ ಒಂದೊಂದಾಗಿ ಲಟ್ಟಿಸ್ಕೊಂಡು ಇಟ್ಕೊಳಕತ್ತೀನಿ ರೀ. ಒಮ್ಮೆ ಕರಿಯೋದಾಗಂಗಿಲ್ಲ ಅಂಥೇಳಿ ಒಂದು ನಾಲ್ಕೈದು ಲಟ್ಟಿಸಿ ಆಮೇಲೆ ಒಂದೊಂದಾಗಿ ಕರಿತೇನೆ ರೀ. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿರಿ ಹೆಂಗೆ ಒಂದು ಸಲ ನೀವು ಇದು ಈ ಚಟ್ನಿ ಸಾಂಬಾರು ಪುರಿ ಟ್ರೈ ಮಾಡಿ ನೋಡಿರಿ. ಮತ್ತು ಹೆಚ್ಚು ನಿಮ್ಗೆ ಏನರ ಇಷ್ಟ ಆದ್ರೆ ನನ್ನ ವಿಡಿಯೋ ಶೇರ್ ಮಾಡಿರಿ. ನೋಡಿರಿ ಎಣ್ಣೆ ಕಾದೈತೆ ಇಲ್ಲ ಅಂತಂದು ನೋಡಕತ್ತಿದ್ದೆ ರೀ. ಒಂದು ಸ್ವಲ್ಪ ಹಾಕಿ ಚೆಕ್ ಮಾಡಿದೆ, ಕಾದೈತಿ ನೋಡಿರಿ, ಮ್ಯಾಲೆ ಬಂತಲ್ಲ. ಇನ್ನು ಒಂದೊಂದು ಪುರಿ ಬಿಟ್ಕೋತ ಕರ್ಕೋತ ಹೋಗೋಣ್ರಿ. ಬಿಸಿ ಬಿಸಿ ತಿಂದ್ರನ ಪುರಿ ಅದ್ರದ್ದು ಮಜಾ ಬೇರೆ. ಆರಿದ ಮೇಲೆ ತಿಂದ್ರೆ ಏನು ಟೇಸ್ಟ್ ಅನ್ಸಂಗಿಲ್ಲ ನೋಡಿರಿ. ಚಲೋ ಉಬ್ಬುತ್ತೆ ರೀ. ನಾವು ಗೋಧಿ ಹಿಟ್ಟಿನಾಗೂ ಮಾಡ್ಬೋದು, ಅದು ಸೇಮ್ ಇದೇ ಥರ. ಅದು ಜಾಸ್ತಿ ಹೆಚ್ಚಾಗಿ ಸಾನಿಸ್ಬಾರ್ದು ರೀ. ಫಸ್ಟ್ ಸಾನಿಸೋಳ ಮುಂದೆ ತೌಡು ತೌಡು ಬರುತ್ತಲ್ಲ, ಆ ಥರ ಸಾನಿಸ್ಬಾರ್ದು. ಗೋಧಿ ಹಿಟ್ಟಿನಲ್ಲೂ ಮಾಡ್ಬೋದು. ನಾನು ಮೈದಾದಲ್ಲೇ ಮಾಡಿದೆ, ಸ್ವಲ್ಪ ಮೈದಾದಲ್ಲೇ ಆದ್ರೆ ಚೆನ್ನಾಗಾಗುತ್ತೆ ಅಂಥೇಳಿ ನೋಡಿರಿ. ಬಿಸಿದು ಮೇಲೆ ಮೇಲೆ ಎಣ್ಣೆ ಹಾಕಿಬಿಟ್ವಿ ಅಂದ್ರೆ ಚಂದ ಉಬ್ತೈತೆ ರೀ. ಸೇಮ್ ಹೋಟೆಲ್ ಸ್ಟೈಲ್ನಾಗ ಆಗಿದ್ದು ರೀ ಪುರಿ, ಮಸ್ತಾಗಿದ್ದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಈ ಥರ ಪುರಿ. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯಾವ. ಮತ್ತು ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿ. ಮತ್ತು ನಾ ಯಾವಾಗ ಹೊಸ ಹೊಸ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ಫಸ್ಟ್ ನಿಮ್ಗೆ ತಲುಪ್ತಾವ, ಅದಕ್ಕೆ ಬೆಲ್ ಐಕಾನು ಪ್ರೆಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಚಾನಲು. ಅದೇನು ಫ್ರೀ ಐತಿ ಮಾಡಿರಿ. <laughs> ನೋಡಿರಿ ಪುರಿ ಎಷ್ಟು ಚೆನ್ನಾಗಿ ಉಬ್ಬಾಕತ್ತಾವ ಒಂದೊಂದು ಹಾಕಿ ಹಾಕಿ ತೋರ್ಸಾಕತ್ತೇನೆ ರೀ ನಿಮ್ಗೆ. ಇದು ಪುಟಾಣಿ ಚಟ್ನಿನ ಸಾಂಬಾರು ಪುರಿ ಇದ್ದಿದ್ರೆ ಮತ್ತು ಆಲೂಗಡ್ಡೆ ಪಲ್ಯ ಬೇಡ, ಯಾವ ಭಾಜಿ ಬೇಡ, ಯಾವ ಸಾಂಬಾರು ಬೇಡ, ಅಷ್ಟು ಚೆನ್ನಾಗಿ ಆಗತ್ತೆ ರೀ ಈ ಥರ ಸಾಂಬಾರು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಮತ್ತು ಇದು ಚಟ್ನಿದು ವಿಶೇಷ ಏನಂದ್ರೆ, ಸಾಂಬಾರು ವಿಶೇಷ ಏನಂದ್ರೆ ಪುಟಾಣಿ ಹಿಟ್ಟಿಂದ್ರಿ ಇದು. ಇದು ಬಿಸಿ ಕುದಿಸ್ಬಾರ್ದು, ಒಟ್ಟು ಆರಿ ಹಾಕಿದ ತಕ್ಷಣ ನೀವು ಬಂದ್ ಮಾಡಿ ಕೆಳಗೆ ಇಳಿಸ್ಬೇಕು ರೀ. ಅಂದ್ರೆ ಅದು ಕುದಿಬಾರ್ದು ಅಷ್ಟು, ಆವಾಗ ಬಂದ್ ಮಾಡಿ ಕೆಳಗೆ ಇಳಿಸ್ಬಿಡ್ಬೇಕು ರೀ ಪುಟಾಣಿ ಹಿಟ್ಟು ಹಾಕಿದ ತಕ್ಷಣ. ಅಂದ್ರೆ ಚಲೋ ಆಗತ್ತೆ ರೀ ಸಾಂಬಾರು. ಒಟ್ಟು ಕುದ್ಸಕ್ಕೆ ಹೋಗ್ಬೇಡ್ರಿ ನೋಡಿರಿ, ಇದನ್ನು ಮಾತ್ರ ನೆನಪಿಟ್ಕೋರಿ ನೀವು. ಈ ಥರ ಒಂದು ಸಲ ನೀವು ನಿಮ್ಮ ಮನ್ಯಾಗ ಯಾವಾಗಲೂ ಮಾಡೋ ಥರ ನಿಮ್ಮ ಜೊತೆ ನೀವು ಮನೆಯಲ್ಲಿ ಯಾವಾಗ ಪುರಿ ಜೊತೆ ಏನು ಚಟ್ನಿ ಅಥವಾ ಸಾಂಬಾರು ಪೂರಿ ಜೊತೆ ಆಲೂಗಡ್ಡೆ ಪಲ್ಯ ಅದು ಮಾಡ್ತಿರ್ತೀರಲ್ಲ, ಅದನ್ನು ಬಿಟ್ಟು ಇದೊಂದು ಸಲ ಇದನ್ನು ಟ್ರೈ ಮಾಡಿ ನೋಡಿರಿ. ಮತ್ತು ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟಾಗಿರ್ತಿರ್ತೈತೆ ರೀ, ಚೆನ್ನಾಗಾಗುತ್ತೆ ಪೂರಿ ಮತ್ತು ಸಾಂಬಾರು. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ. ಮತ್ತು ಹೆಚ್ಚು ನನ್ನ ನನ್ನ ಚಾನಲ್ನಲ್ಲಿ ಯಾವ್ಯಾವ ವಿಡಿಯೋ ಅದಾವ ಒಂದು ಸಲ ನೋಡಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ಹೇಗಾಗಿದ್ದು ಇವು ಅಂಥೇಳಿ ನೀವು ಪುರಿ ತಿಳಿಸ್ರಿ. ಇಷ್ಟು ಮಸ್ತಾಗಿದ್ದು ಅಂದ್ರೆ ಅಷ್ಟು ಮಸ್ತಾಗಿದ್ದು ನೋಡಿರಿ. ನಮ್ಮ ಕಡೆ ಜಾಸ್ತಿ ನಾವು ಹಿಂಗೆ ಮಾಡ್ತೇವೆ ರೀ ಪೂರಿ ಜೊತೆ ಸಾಂಬಾರು. ನೀವು ಹೆಂಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ, ನಾವು ಮಾತ್ರ ಹಿಂಗೆ ಮಾಡ್ತೇವೆ. ಇದು ಇದೇ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿರಿ. Thank you, thank you so much. Thank you watching my the my video. Thank you.